ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಅಂಬರದೊಳಗೊಂದು ಅಡವಿ ಹುಟ್ಟಿತ್ತು. ಆ ಅಡವಿಯೊಳಗೊಬ್ಬ ವ್ಯಾಧನಿದ್ದಾನೆ. ಆ ವ್ಯಾಧನ ಕೈಯಲ್ಲಿ ಸಿಕ್ಕಿತೊಂದು ಮೃಗವು. ಆ ಮೃಗವ ಕೊಂದಲ್ಲದೆ ವ್ಯಾಧ ಸಾಯನು. ಅರಿವು ಬರಿದುಂಟೆ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಪರಮಾತ್ಮನನ್ನು ಬಯಲು, ಬಟ್ಟ ಬಯಲು, ಚಿದಾಕಾಶ ಎಂದು ಸಂಕೇತಿಸಲಾಗಿದೆ. ಈ ಬಟ್ಟ ಬಯಲೊಳಗೆ ಸಂಸಾರವೆಂಬುದು ಘೋರ ಅಡವಿ. ಆ ಅಡವಿಯಲ್ಲಿ ಮೃತ್ಯು ಎಂಬ ಬೇಡನಿದ್ದಾನೆ. ಅವನು ಜೀವಗಳೆಂಬ ಮೃಗಗಳನ್ನು ಬೇಟೆಯಾಡುತ್ತಾನೆ. ಆ ವ್ಯಾಧ ಸಾಯಬೇಕೆಂದರೆ ನಾನು ಜೀವ, ನಾನು ದೇಹವೆಂಬ ಭಾವರೂಪದ ಮೃಗಗಳು ಮೊದಲು ಇಲ್ಲವಾಗಬೇಕು. ಆಗ ತಾನೇ ದೇವನೆಂಬ ಅಮೃತತ್ವದ ಅನುಭೂತಿಯಾಗುತ್ತದೆ. ಆದರೆ ಇದು ಸುಮ್ಮನೆ ಸಾಧ್ಯವಾಗುವುದಿಲ್ಲ. ಅದಕ್ಕೆ ನಿರಂತರ ಸಾಧನೆ ಬೇಕು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ದುಡುಕಿನಲ್ಲಿ, ಅಹಂಕಾರದಲ್ಲಿ ಆಡಿದ ಕಠೋರ ಮಾತುಗಳಿಂದ ಉಂಟಾಗುವ ವ್ಯತಿರಿಕ್ತ ಪರಿಣಾಮಕ್ಕೆ ನಾವೇ ಜವಾಬ್ದಾರರು. ಸಾವಧಾನದಿಂದ ಆಡಿದ ನವಿರು ಮಾತು ಉತ್ತಮ ಫಲಗಳನ್ನೇ ನೀಡುತ್ತವೆ. ದುಡಿದ ಹಣ ಬದುಕಿನ ಏಳಿಗೆಗೆ ಬಳಕೆಯಾಗಬೇಕು ಎಂಬುದೇನೋ ಸರಿ. ಆದರೆ ಅದರಲ್ಲೊಂದು ಭಾಗವನ್ನು ದಾನ ಮಾಡುವ ಚಿತ್ತಸ್ಥಿತಿ ರೂಢಿಸಿಕೊಂಡರೆ ಮತ್ತೊಬ್ಬರ ಜೀವನಕ್ಕೂ ಆಸರೆಯಾಗಬಹುದು. ಶರಣು ಶರಣಾರ್ಥಿಗಳು.